ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೆ ಅಂದ ಮೇಲೆ ಅವರೊಂದು ಧರ್ಮಕ್ಕೆ ಸೇರಿದವರು ಅನ್ನೋ ಕಾರಣಕ್ಕೋಸ್ಕರ ಅವರಿಗೆ ಮೀಸಲಾತಿಯ ಅವಕಾಶವನ್ನು ನಾವು ವಂಚಿಸಕೂಡದು ಅಂತ ಡಿವಿಷನ್ ಬೆಂಚ್ ಸ್ಪಷ್ಟವಾಗಿ ಹೇಳ್ತದೆ. ಇಸ್ಲಾಂ ಧರ್ಮಕ್ಕೆ ಸೇರಿದ್ದಾರೆ ಅಥವಾ ಇನ್ಯಾವುದೋ ಧರ್ಮಕ್ಕೆ ಸೇರಿದ್ದಾರೆ ಅಂತ ಅಲ್ಲ, ಅವ್ರು ಯಾವುದೇ ಧರ್ಮಕ್ಕೆ ಸೇರಿರ್ಲಿ, ಅವರು ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದ ಒಂದು ವರ್ಗ ಅನ್ನುವ ನಿಟ್ಟಿನಲ್ಲಿ ಮಾತ್ರ ಕೊಡ್ತಾ ಇರುವಂತದ್ದು. ಬಿಜೆಪಿ ಮತ್ತು ಪಟಾಲಂ, ಒಂದು ದಾಂಧಲೆ ಎಬ್ಬಿಸುವಂತಹ ಒಂದು ಪಟಾಲಂ ಸುಖ ಸುಮ್ಮನೆ ಪ್ರತಿ ಬಾರಿ ಪ್ರತಿ ಬಾರಿ ರಾಜ್ಯದಲ್ಲಿ ಒಂದು ಸಣ್ಣ ವಿಚಾರ ಆದ್ರೂ ಅಲ್ಪಸಂಖ್ಯಾತರನ್ನು ಎಳೆದು ತಂದು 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 ರಾಜ್ಯದಲ್ಲಿ ದಾಂಧಲೆನ ಎಬ್ಬಿಸ್ತಾ ಇದೆ. ಏನು ಊರ್ ಮೇಲೆ ಊರ್ ಬಿದ್ರು ಇವ್ರಿಗೇನು ತೊಂದರೆ ಇಲ್ಲ. ಅಲ್ಪಸಂಖ್ಯಾತ ಸಮುದಾಯದ ವಿಚಾರ ಏನಾದ್ರೂ ಬಂತೋ ಇವರ ಆಟಾಟೋಪಗಳಿಗೆ ಮಿತಿಯೇ ಇಲ್ಲ. ಇವರ ಬ್ಯಾಕ್ಗ್ರೌಂಡ್ಗೂ ಸಂವಿಧಾನಕ್ಕೂ ಏನ್ ಸಂಬಂಧ? ಅಲ್ಪಸಂಖ್ಯಾತರಿಗೆ ಒಂದು ನಾಲ್ಕು ಪರ್ಸೆಂಟ್ ಗುತ್ತಿಗೆ ಆಧಾರದಲ್ಲಿ ನೀಡಿದಾಗ ಅದು ಸಂವಿಧಾನ ವಿರೋಧಿ, ಸಂವಿಧಾನ ವಿರೋಧಿ ಅಂತ ದಾಂಧಲೆ ಎಬ್ಬಿಸ್ತಾ ಇದ್ದಾರೆ. ಹಿಂದೂ ರಾಷ್ಟ್ರ ನಿರ್ಮಾಣ ಅಂತ ಹೇಳ್ಬಿಟ್ಟು ಅದಕ್ಕೊಂದು ಸಂಘಟನೆ ಮಾಡಿಕೊಂಡು ಅಲ್ಲಲ್ಲಿ ರಾಜ್ಯ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು ನೇಮಕಾತಿ ಮಾಡ್ತಾ ಇದ್ದಾರೆ. ನೇಮಕಾತಿ ಪತ್ರ ಕೂಡ ನೋಡಿದೆ ನಾನು ಕಣ್ಣಾರೆ, ಅದು ಕೂಡ ಇವ್ರಿಗೆ ಅದು ಸಂವಿಧಾನ ವಿರೋಧಿ ಅನ್ಸೋದಿಲ್ಲ. ಎಲ್ರಿಗೂ ನಮಸ್ಕಾರ, ನಾನು UT Farzana, ಕಾಂಗ್ರೆಸ್ನ ರಾಜ್ಯ ವಕ್ತಾರೆ. ಇತ್ತೀಚೆಗೆ ಕೆಲವೊಂದು ವಿಚಾರಗಳು ಮತ್ತೆ ಬಿಜೆಪಿಯ ಒಂದು ಪಟಾಲಂ ಮತ್ತೆ ದಾಂಧಲೆ ಎಬ್ಬಿಸ್ತಾ ಇರುವಂತಹ ಒಂದು ವಿಚಾರ ಮುನ್ನೆಲೆಗೆ ಬಂದಿದೆ. ಅದುವೇನೆ ಅಲ್ಪಸಂಖ್ಯಾತರಿಗೆ ಗುತ್ತಿಗೆಯ ಕೆಲಸಗಳಲ್ಲಿ ನಾಲ್ಕು ಪರ್ಸೆಂಟ್ ಮೀಸಲಾತಿ ಕಾಂಗ್ರೆಸ್ ಸರ್ಕಾರ ಇಲ್ಲಿ ನೀಡಿರುವಂತದ್ದನ್ನ ಮತ್ತು ಈ ಒಂದು ವಿಚಾರದಲ್ಲಿ, ಈ ಒಂದು ವಿಷಯದ ಸಂದರ್ಭದಲ್ಲಿ ಮತ್ತೆ ಮತ್ತೆ ಕೇಳಲಾದ ಪ್ರಶ್ನೆಗೆ ಸಂವಿಧಾನದಲ್ಲಿ ತಿದ್ದುಪಡಿ ಹಲವಾರು ಬಾರಿ ನಡೆದಿದೆ ಅಂತ ಹೇಳುವಾಗ ಬಾಯಿ ತಪ್ಪಿ ಆಡಿದಂತಹ ಒಂದು ಮಾತನ್ನ ಹಿಡ್ಕೊಂಡು ಕಾಂಗ್ರೆಸ್ ಸರ್ಕಾರ ಸಂವಿಧಾನ ತಿದ್ದುಪಡಿ ಮಾಡ್ಲಿಕ್ಕೆ ಹೊರಟಿದೆ ಅಂತ ದಾಂಧಲೆ ಎಬ್ಬಿಸ್ತಾ ಇದ್ದಾರೆ. ಈ ಎರಡೂ ವಿಚಾರದಲ್ಲಿ ಜನರಿಗೆ ಕ್ಲಾರಿಟಿ ಕೊಡಬೇಕಾಗಿರುವಂತದ್ದು ನಮ್ಮ ಒಂದು ಕರ್ತವ್ಯ. ಅದಕ್ಕಿಂತ ಹೆಚ್ಚಾಗಿ ಜನರಿಗೆ ಖಂಡಿತವಾಗ್ಲೂ ಕ್ಲಾರಿಟಿ ಇದ್ದೇ ಇರುತ್ತೆ. ಬಿಜೆಪಿ ಮತ್ತು ಅವರ ಒಂದು ಪರಿವಾರದವರು ಯಾವ ಯಾವಾಗ ಗಲಾಟೆ ಮಾಡ್ತಾರೆ, ಯಾವ ರೀತಿ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಜನರು ಯಾರು ಬ್ರೈನ್ಲೆಸ್ಗಳಲ್ಲ. ಆದ್ರೂ ನಾವು ಒಂದು ವಕ್ತಾರರಾಗಿ ನಮ್ಮ ಒಂದು ಕರ್ತವ್ಯ ಅಂತ ಇಲ್ಲಿ ನಿಮ್ಮ ಮುಂದೆ ಬಂದು ನಿಂತಿದ್ದೇನೆ. ಬಲು ಹಿಂದಿನಿಂದಲೂ ನಡ್ಕೊಂಡು ಬಂದಿರುವಂತೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಿಂದ ಹಿಡಿದು ಸಾವಿರದ ಒಂಬೈನೂರ ತೊಂಬತ್ ಮೂರವರೆಗೆ ಬಂದಂತಹ ನಾಲ್ಕು ಆಯೋಗಗಳು, ಆ ನಮ್ಮ ಒಂದು ಹಾವನೂರು ಆಯೋಗ ಆಗಿರಬಹುದು, ವೆಂಕಟಸ್ವಾಮಿ ಆಯೋಗ ಆಗಿರ್ಬೋದು, ಚಿನ್ನಪ್ಪರೆಡ್ಡಿ ಆಯೋಗ ಆಗಿರ್ಬೋದು, ನಾಗನಗೌಡ ಸಮಿತಿ ಆಗಿರ್ಬೋದು, ಮಿಲ್ಲರ್ ಸಮಿತಿ ಆಗಿರ್ಬೋದು, ಎಲ್ಲಾ ಸಮಿತಿಗಳು ಮತ್ತು ಆಯೋಗಗಳು ಹೇಳ್ಕೊಂಡು ಬಂದಿರುವಂತದ್ದು ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದವರನ್ನ ಮುನ್ನೆಲೆಗೆ ತರುವ ನಿಟ್ಟಿನಲ್ಲಿ ಅವರಿಗೆ ಮೀಸಲಾತಿಯನ್ನು ಕೊಡುವಂಥದ್ದು ಆದ್ಯತೆ. ನಮ್ಮ ಸಂವಿಧಾನದ ಆಶಯ ಕೂಡ ಅದುವೇನೆ ಅಲ್ವಾ? ಸಂವಿಧಾನದ ಆರ್ಟಿಕಲ್ ಹದಿನಾಲ್ಕು ಆಗಿರ್ಬೋದು, ಆರ್ಟಿಕಲ್ ಹದಿನೈದು ಬಾರ್ ನಾಲ್ಕು ಆಗಿರ್ಬೋದು, ಆರ್ಟಿಕಲ್ ಹದಿನಾರು ಬಾರ್ ಬಾರ್ ನಾಲ್ಕು ಆಗಿರ್ಬೋದು, ಎಲ್ಲವೂ ಹೇಳ್ಕೊಂಡು ಬಂದಿರುವಂಥದ್ದು ನಮ್ಮ ದೇಶದಲ್ಲಿ ಹಿಂದುಳಿದವರು ಅಂದ್ರೆ ಯಾವ ರೀತಿಯಲ್ಲಿ ಹಿಂದುಳಿದವರು ಅಂತ ಹೇಳಿದ್ರೆ ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದವರನ್ನ ಮುನ್ನೆಲೆಗೆ ತರುವ ಅಂತಹ ಆಶಯಗಳನ್ನು ರೂಪಿಸುವುದಕ್ಕೆ ಅವಕಾಶ ನೀಡಿದೆ. ಅದೇ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರದಲ್ಲಿ ಬಂದಂತಹ ಆಯೋಗಗಳು ಕೂಡ ಇದೇ ನಿಟ್ಟಿನಲ್ಲಿ ಒಮ್ಮತವಾಗಿ ವ್ಯಕ್ತಪಡಿಸಿದೆ ಎಲ್ಲ ವಿಚಾರಗಳನ್ನು. ಅದರಲ್ಲೂ ಈ ಅಲ್ಪಸಂಖ್ಯಾತ ಸಮುದಾಯಗಳ ಬಗ್ಗೆ ಹೇಳೋದಾದ್ರೆ ಹಾವನೂರು ಆಯೋಗ ಅಲ್ಪಸಂಖ್ಯಾತ ಸಮುದಾಯವನ್ನ ಅವರು ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ಹಿಂದುಳಿದಿದ್ದಾರೆ ನಿಜ, ಆದ್ರೆ ಅವರು ಒಂದು ಧರ್ಮಕ್ಕೆ ಸೇರಿದವರು ಅನ್ನುವಂತ ಒಂದು ಕ್ಲಾಸ್ ಅನ್ನ ಇಟ್ಟಾಗ ಆವಾಗ ದೇವರಾಜು ಅರಸು ಸರ್ಕಾರ ಮುಸ್ಲಿಮರಿಗೆ ಮೀಸಲಾತಿ ಕೊಡುತ್ತೆ, ಅಲ್ಪಸಂಖ್ಯಾತರಿಗೆ ಮೀಸಲಾತಿ ಕೊಡುತ್ತೆ. ಆವಾಗ ಹೈಕೋರ್ಟ್ನ, ಕರ್ನಾಟಕ ಸರ್ಕಾರದ ಹೈಕೋರ್ಟ್ನ ಡಿವಿಷನ್ ಬೆಂಚ್ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಒಂದು ವರ್ಗ ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೆ ಅಂದ ಮೇಲೆ ಅವರೊಂದು ಧರ್ಮಕ್ಕೆ ಸೇರಿದವರು ಅನ್ನೋ ಕಾರಣಕ್ಕೋಸ್ಕರ ಅವರಿಗೆ ಮೀಸಲಾತಿಯ ಅವಕಾಶವನ್ನು ನಾವು ವಂಚಿಸಕೂಡದು ಅಂತ ಡಿವಿಷನ್ ಬೆಂಚ್ ಸ್ಪಷ್ಟವಾಗಿ ಹೇಳ್ತದೆ. ಹಾಗೇನೆ ಅದಕ್ಕೆ ಪೂರಕವಾಗಿ ಚಿನ್ನಪ್ಪರೆಡ್ಡಿ ಆಯೋಗ ತುಂಬಾ ಸ್ಪಷ್ಟವಾಗಿ ಹೇಳ್ತದೆ, ಇಡೀ ಮುಸ್ಲಿಂ ಸಮುದಾಯ ಸಾಪೇಕ್ಷವಾಗಿ ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಬಹಳ ಹಿಂದುಳಿದಿದೆ ಅಂತ. ಹಾಗೇನೆ ಸಾಚಾರ್ ವರದಿ ಕೂಡ ಹೇಳಿದೆ, ಮುಸ್ಲಿಮರು ದಲಿತರಿಗಿಂತಲೂ ಕಡೆಯಾದಂತಹ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಜೀವನ ನಡೆಸ್ತಾ ಇದ್ದಾರೆ ಅಂತ. ಇದೆಲ್ಲ ತುಂಬಾ ಕ್ಲಿಯರ್ ರೆಕಾರ್ಡ್ಸ್ ಇದೆ. ಇಷ್ಟೆಲ್ಲ ಇದ್ದ ಮೇಲೆ ಈವಾಗ ಈ ಅಲ್ಪಸಂಖ್ಯಾತರಿಗೆ ಮೀಸಲಾತಿ ನೀಡ್ತಾ ಇರುವಂತದ್ದು ಅವರು ಇಸ್ಲಾಂ ಧರ್ಮಕ್ಕೆ ಸೇರಿದ್ದಾರೆ ಅಥವಾ ಇನ್ಯಾವುದೋ ಧರ್ಮಕ್ಕೆ ಸೇರಿದ್ದಾರೆ ಅಂತ ಅಲ್ಲ, ಅವರು ಯಾವುದೇ ಧರ್ಮಕ್ಕೆ ಸೇರಿರ್ಲಿ ಅವರು ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದ ಒಂದು ವರ್ಗ ಅನ್ನುವ ನಿಟ್ಟಿನಲ್ಲಿ ಮಾತ್ರ ಕೊಡ್ತಾ ಇರುವಂತದ್ದು. ಸಾವಿರದ ಒಂಬೈನೂರ ತೊಂಬತ್ ಮೂರರ ಇಂದಿರಾ ಸಹಾನಿ ವರ್ಸಸ್ ಕೇಂದ್ರ ಸರ್ಕಾರ ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ, ಈ ಮೀಸಲಾತಿ ಅನ್ನುವಂಥದ್ದು ಯಾವುದೇ ಧರ್ಮಕ್ಕೆ, ಧಾರ್ಮಿಕ ಗುಂಪಿಗೆ ಮೀಸಲಿಟ್ಟದ್ದಲ್ಲ, ಇದು ಯಾವುದೇ ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ದುರ್ಬಲರಾದಂತಹ ಒಂದು ಸಮುದಾಯಗಳಿಗೆ, ಒಂದು ವರ್ಗಕ್ಕೆ ನೀಡುವಂಥದ್ದು ಅಂತ ಹೇಳಿದೆ. ಆ ಕಾರಣದಿಂದನೇ ರಾಜ್ಯಗಳು ಹಿಂದುಳಿದ ವರ್ಗಗಳ ಆಯೋಗವನ್ನು ರಚಿಸಿ ಕುಲಶಾಸ್ತ್ರೀಯ ಅಧ್ಯಯನವನ್ನು ನಡೆಸಿ ಅಲ್ಲಿ ಯಾವ ಗುಂಪುಗಳಿಗೆ, ವರ್ಗಗಳಿಗೆ ಕೊಡಬೇಕು ಅಂತ ತೀರ್ಮಾನ ತೆಗೆದುಕೊಳ್ಳುವಂತಹ ಅಧಿಕಾರವನ್ನು ಕೂಡ ಇಂದಿರಾ ಸಹಾನಿ ವರ್ಸಸ್ ಕೇಂದ್ರ ಸರ್ಕಾರ ತೀರ್ಪಿನಲ್ಲಿ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ಹೇಳಿತ್ತು. ಇಷ್ಟೆಲ್ಲ ಕ್ಲಾರಿಟಿ ಇದ್ದ ಮೇಲೆ ಇವರು ಈ ಒಂದು ಬಿಜೆಪಿ ಮತ್ತು ಪಟಾಲಂ, ಒಂದು ದಾಂಧಲೆ ಎಬ್ಬಿಸುವಂತಹ ಒಂದು ಪಟಾಲಂ ಸುಖ ಸುಮ್ಮನೆ ಪ್ರತಿ ಬಾರಿ ಪ್ರತಿ ಬಾರಿ ರಾಜ್ಯದಲ್ಲಿ ಒಂದು ಸಣ್ಣ ವಿಚಾರ ಆದ್ರೂ ಅಲ್ಪಸಂಖ್ಯಾತರನ್ನು ಎಳೆದು ತಂದು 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 ರಾಜ್ಯದಲ್ಲಿ ದಾಂಧಲೆನ ಎಬ್ಬಿಸ್ತಾ ಇದೆ. ಇದು ತುಳುವಿನಲ್ಲಿ ಒಂದು ಗಾದೆ ಇದೆ, ಮಗ ಸೈತನಲ್ಲ ಮಲ್ಲೈತು ಮರ್ಮಲ್ ವಿಧವೆ ಆವೋಡು ಅನ್ನೋ ರೀತಿಯಲ್ಲಿ. ಅಂದ್ರೆ ಮಗ ಸತ್ರು ಪರವಾಗಿಲ್ಲ, ಆ ಸೊಸೆ ವಿಧವೆ ಆಗ್ಬೇಕು ಅನ್ನುವಂಥದ್ದು. ಇವ್ರಿಗೆ ಹಾಗೇನೆ ನಮ್ಮ ರಾಜ್ಯದಲ್ಲಿ ಏನೇ ಆಗ್ಲಿ, ಅಥವಾ ನಮ್ಗೆ ಟ್ಯಾಕ್ಸ್ ಬರೋದಿರ್ಲಿ, ನಮ್ಗೆ ಫಂಡ್ ಬರೋದಿರ್ಲಿ, ಅಥವಾ ನಮ್ಗೆ ಏನು ಬರಗಾಲದ ಫಂಡ್ ಬರೋದಿರ್ಲಿ, ಅಥವಾ ವಿಪತ್ತು ನಿಧಿ ಪರಿಹಾರ ಬರೋದಿರ್ಲಿ, ಅಥವಾ ನಮ್ಮ ಭಾಷೆಗೆ ಏನೇ ಆಗ್ಲಿ, ಏನು ಊರ್ ಮೇಲೆ ಊರ್ ಬಿದ್ರು ಇವ್ರಿಗೇನು ತೊಂದರೆ ಇಲ್ಲ. ಅಲ್ಪಸಂಖ್ಯಾತ ಸಮುದಾಯದ ವಿಚಾರ ಏನಾದ್ರೂ ಬಂತೋ ಇವರ ಆಟಾಟೋಪಗಳಿಗೆ ಮಿತಿಯೇ ಇಲ್ಲ. ಇವ್ರ ಇದು ಒಂದು ಕಾಮಿಡಿ ಅಂತ ಹೇಳ್ಬೋದು, ಆದ್ರೆ ಕಾಮಿಡಿ ಅಂತ ಬಿಟ್ಟು ಬಿಡುವಷ್ಟು ಸಲೀಸಾಗಿಲ್ಲ ಇವರ ವ್ಯಾಪ್ತಿ ಮತ್ತು ಅಗಾಧತೆ, ಇವರ ದಾಂಧಲೆಯ ಅಗಾಧತೆ. ಹಾಗಾಗಿ ಬಹಳ ದೊಡ್ಡ ತಪ್ಪನ್ನ ಮಾಡ್ತಾ ಇದ್ದಾರೆ. ಒಟ್ಟು ರಾಜ್ಯದ ಅಭಿವೃದ್ಧಿ, ದೇಶದ ಅಭಿವೃದ್ಧಿ, ಸುಖ ಶಾಂತಿಯಾಗಿ ಜನರು ಎಲ್ಲರೂ ನೆಮ್ಮದಿಯಾಗಿ ಜೀವನ ನಡೆಸ್ಕೊಂಡು ಹೋಗ್ಬೇಕು, ಯಾವುದಕ್ಕೂ ಅವಕಾಶ ಕೊಡದೇನೆ ದಾಂಧಲೆ ಎಬ್ಬಿಸುವುದನ್ನು ತಮ್ಮ ಗುರಿಯಾಗಿ ಇರಿಸ್ಕೊಂಡಿದ್ದಾರೆ. ಎರಡನೇದು, ನಮ್ಮ ಪಕ್ಷದ ಅಧ್ಯಕ್ಷರಾದಂತಹ ಡಿ ಕೆ ಶಿವಕುಮಾರ್ ಸರ್ ಅವರು ಹೇಳಿರುವಂತದ್ದು, ಸಂವಿಧಾನ ಕಾಲ ಕಾಲಕ್ಕೆ ತಿದ್ದುಪಡಿ ಆಗ್ತಾ ಇದೆ ಅನ್ನುವಂತ ಹೇಳುವಾಗ ಆಡಿದ ಒಂದು ಮಾತನ್ನೇ ಇಟ್ಕೊಂಡು ಸಂವಿಧಾನವನ್ನು ಬದಲಾಯಿಸ್ತಾರೆ, ಕಾಂಗ್ರೆಸ್ ಸಂವಿಧಾನವನ್ನು ಬದಲಾಯಿಸ್ತಾರೆ ಅಂತ ಇವರು ಹುಯಿಲೆಬ್ಬಿಸ್ತಾ ಇದ್ದಾರೆ. ಸದನದಲ್ಲೂ ಬಹಳ ಗಲಾಟೆ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ನಾನು ಕೇಳುವಂಥದ್ದು ಖಾರ ಅನ್ನಿಸ್ಬೋದು, ಇವರ ಬ್ಯಾಕ್ಗ್ರೌಂಡ್ಗೂ ಸಂವಿಧಾನಕ್ಕೂ ಏನ್ ಸಂಬಂಧ? ಮೊದಲಿನಿಂದಾನು ಇವರ ನಾಯಕರೆಲ್ಲರೂ ಹೇಳ್ಕೊಂಡೇ ಬಂದಿದ್ದಾರೆ, ಅನಂತಕುಮಾರ್ ಹೆಗಡೆ ಸೇರಿದಂತೆ ಹಲವರು, ನಾವು ಸಂವಿಧಾನವನ್ನು ಬದಲಾಯಿಸಕ್ಕೆ ಬಂದವರು ಅಂತ. ಆವಾಗ ಇವ್ರಿಗೆ ಏನೂ ತೊಂದರೆ ಆಗಲ್ಲ. ಸಂವಿಧಾನ ವಿರೋಧಿ ಆದಂತಹ ಇ ಡಬ್ಲ್ಯೂ ಎಸ್ ಮೀಸಲಾತಿ ಟೆನ್ ಪರ್ಸೆಂಟ್ ಕೊಟ್ಟರು. ಆಕ್ಚುಲಿ ಇಲ್ಲಿ ಸಂವಿಧಾನ ಸ್ಪಷ್ಟವಾಗಿ ಹೇಳಿದೆ, ಬರೇ ಆರ್ಥಿಕ ಆರ್ಥಿಕವಾಗಿ ಹಿಂದುಳಿದಿದ್ದಾರೆ ಅನ್ನುವುದನ್ನು ಒಂದು ಕಾರಣವಾಗಿ ಇಟ್ಟುಕೊಂಡು ಯಾವ ಒಂದು ಮೀಸಲಾತಿಯನ್ನು ನೀಡುವ ಹಾಗಿಲ್ಲ ಅಂತ. ಆದ್ರೆ ಅದನ್ನೇ ಇಟ್ಟುಕೊಂಡು ಮೀಸಲಾತಿ ತಂದಿದ್ದಾರೆ, ಅತ್ಯಂತ ತುರ್ತಿನ ಕ್ಷಿಪ್ರಗತಿಯಲ್ಲಿ ತಂದಿದ್ದಾರೆ. ಆವಾಗಲೂ ಇವರಿಗೆ ಸಂವಿಧಾನಕ್ಕೆ ಯಾವುದೇ ಪ್ರಾಬ್ಲಮ್ ಆಗಲ್ಲ. ಇತ್ತೀಚೆಗೆ ಹಿಂದೂ ರಾಷ್ಟ್ರ ನಿರ್ಮಾಣ ಅಂತ ಹೇಳ್ಬಿಟ್ಟು ಅದಕ್ಕೊಂದು ಸಂಘಟನೆ ಮಾಡಿಕೊಂಡು ಅಲ್ಲಲ್ಲಿ ರಾಜ್ಯ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು ನೇಮಕಾತಿ ಮಾಡ್ತಾ ಇದ್ದಾರೆ. ಆ ನೇಮಕಾತಿ ಪತ್ರ ಕೂಡ ನೋಡಿದೆ ನಾನು ಕಣ್ಣಾರೆ. ಅದು ಕೂಡ ಇವ್ರಿಗೆ ಅದು ಸಂವಿಧಾನ ವಿರೋಧಿ ಅನ್ಸೋದಿಲ್ಲ. ಹಿಂದೂ ರಾಷ್ಟ್ರದ ಪರಿಕಲ್ಪನೆ ಯಾವುದು ಸಂವಿಧಾನ ವಿರೋಧಿ ಅನ್ಸೋದಿಲ್ಲ. ಅಲ್ಪಸಂಖ್ಯಾತರಿಗೆ ಒಂದು ನಾಲ್ಕು ಪರ್ಸೆಂಟ್ ಗುತ್ತಿಗೆ ಆಧಾರದಲ್ಲಿ ನೀಡಿದಾಗ ಅದು ಸಂವಿಧಾನ ವಿರೋಧಿ, ಸಂವಿಧಾನ ವಿರೋಧಿ ಅಂತ ದಾಂಧಲೆ ಎಬ್ಬಿಸ್ತಾ ಇದ್ದಾರೆ. ಕರ್ನಾಟಕದ ಜನತೆ ಈ ಹುನ್ನಾರವನ್ನ ಗಮನಿಸಬೇಕು ಮತ್ತು ಇವರ ಅದುವರೆಗೂ ಆಡಿದ ಆಟಗಳಿಗೆ, ಆ ಐದು ವರ್ಷದ ಆಟಗಳಿಗೆ ಸರಿಯಾದ ಉತ್ತರವನ್ನು ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಬಹಳ ದೊಡ್ಡ ಕೆನ್ನೆಗೆ ತಪರಾಕಿ ನೀಡಿದ್ದೀರಾ. ಇನ್ನೂ ಕೂಡ ಇವರ ಈ ದಾಂಧಲೆಗೆ ಕಡಿವಾಣ ಹಾಕುವ ರೀತಿಯಲ್ಲಿ ನಾವೆಲ್ಲರೂ ಒಗ್ಗಟ್ಟಿನಿಂದ ನಿಲ್ಬೇಕಾಗಿದೆ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.